ಇದೇನ ಇದು ಬರೀ ಅನ್ನ ಸಾರು ಕೊಡಕತ್ತಿಯಲ್ಲ ಊಟಕ್ಕ, ರೊಟ್ಟಿ ಮಾಡಿಲ್ಲನ?
ಇಲ್ಲಿ ತಗೋರ ಒಂದಿಟ್ಟು ಅನ್ನ ಉಣ್ರಿ, ಏನಾಗುದಿಲ್ಲ. ಇದೊಂದು ಹೊತ್ತು ರೊಟ್ಟಿ ಮಾಡಕ್ ಆಗ್ಲಿಲ್ಲ ನನಗೂ. ಆಕಿ ರತ್ನವ್ ಬಂದ್ಲ, ಆಕಿ ಕೂಡ ಮಾತಾಡ್ಕೊಂತ ನಿಂತ್ನೆ. ಆಮೇಲೆ ಅವಂಗ ಕಿರಣ್ ಫೋನ್ ಹಚ್ಚಿದಿವೆ, ಮಾತಾಡಿನೆ. ಮತ್ತೆ ಆಕಿ ಮನೆಗೆ ಹೋಗಿ ಹೇಳ್ಕೊಂತ ಅಲ್ಲಿ ಮಾತಾಡ್ಕೊಂತ ನಿಂತ್ನೆ. ಇದ್ರಾಗ ಹೊತ್ತು ಹೋಗ್ಬಿಡ್ತು, ರೊಟ್ಟಿ ಮಾಡಕ್ ಆಗ್ಲಿಲ್ಲ. ಅನ್ನ ಸಾರು ಮಾಡೀನಿ, ಉಣ್ರಿ. ನೋಡ್ತಾನಂತ, ರಾತ್ರಿ ಮಾಡೋದಾದ್ರ ಮಾಡ್ತಾನಂತ, ತಿನ್ನುಂತ್ರೆ ರೊಟ್ಟಿ.
ಏ ಅನ್ನ ಸಾರು ಅಷ್ಟ ಉಣ್ಣಕ್ ಆಗುದಿಲ್ಲ ಬಿಡ, ರೊಟ್ಟಿ ಆಗಿದ್ರು ಚಲೋ ಆಕಿತ್ತು.
ಏನ್ ಒಂದ್ ಹೊತ್ತು ಅನ್ನ ಸಾರು ಉಣ್ಣ ಕೆಟ್ಟ ಮಾಡ್ತಿರಲ್ಲ, ಮೂರ್ ಹೊತ್ತು ರೊಟ್ಟೆನ? ರೊಟ್ಟಿ ಬಡದ್ ಬಡ ಸಾಕಾಗೈತೆ ನನಗ. ಏನಾಗುದಿಲ್ಲ, ರಾತ್ರಿ ಮಾಡಿ ಹಾಕ್ತಾನಂತ, ರೊಟ್ಟಿ ಬಡಿತಾನಂತ, ತಿನ್ನತ್ರೆ. ಇದೊಂದ್ ಹೊತ್ತು ಅನ್ನ ಉಣ್ರಿ, ಏನಾಗುದಿಲ್ಲ. ದಿನಾ ಮೂರ್ ಹೊತ್ತು ರೊಟ್ಟಿನ ಮಾಡಿ ಹಾಕ್ತಾನಿ. ಏನ್ ಇವತ್ತೊಂದಿನ ಒಂದಿಟ ಆಗಿಲ್ಲ ಮಾಡಾಕ. ಹ್ಮ್ ಅದು ಅದ್ರಾಗ ಟೈಮ್ ಹೋತ್ ಬರೀ ಅಡ್ಡಾಡೋದ್ರಾಗ ಮಾಡಕ್ ಆಗಿಲ್ಲ. ಅನ್ನ ಉಂಡ್ರಂತ್ರ ಎಷ್ಟ್ ಮಾಡ್ತೀರಿ ರೊಟ್ಟಿ ಅಂತಿರಲ್ಲ, ರಾತ್ರಿ ಮಾಡ್ತಾನ ತಗೋರಿ, ತಿನ್ನಂತ್ರ ರೊಟ್ಟಿ. ಹಾ ಅಂದಂಗ ಇನ್ನೊಂದ್ ಮಾತು, ನಾಳೆ ಮುಂಜಾನಾಗ ಹೊಂಟೆ ಹುಡುಗಿ ನೋಡಕ. ರತ್ನವ ನಾನು ಇಬ್ರ ಹೊಂಟೇವಿ. ಸಜ್ಜಿಗೆ ಹೋಗಿ ನೋಡ್ಕೊಂಡ್ ಬರ್ತೇವಂತ ಇಬ್ರ ಹೋಗಿ. ನಿಮ್ ಫೋನಿಲೆ ಅವ್ರ ಫೋನಿಗೆ ಬಿಟ್ಟನಿ ಕಿರಣನ್ ಫೋಟೋ. ಹಾ ಹುಡುಗಿಯಾರು ಕೇಳಿದ್ರಂತ ಆ ಫೋಟೋ ಬಿಡಂತೇಳಿ, ಅದಕ್ಕೆ ಬೀಡವ್ರಿಗೆ ಅಂತೇಳಿ ಫೋಟೋ ಬಿಟ್ಟನಿ. ಅವರು ನೋಡಿರ್ತಾರೆ, ನಾಳೆ ಹೋಗಿ ನೋಡ್ಕೊಂಡ್ ಬರ್ತೇವಿ. ನಾನು ರತ್ನವ ಇಬ್ರ ಹೊಕ್ಕೇವಂತ. ಮತ್ ನೋಡು, ನಾನು ಇನ್ನೊಮ್ಮೆ ಹೋಗೋ ಮುಂದೆ ಮತ್ತೆ ಮತ್ತೆ ಯಾರನ್ನಾರ ಕರ್ಕೊಂಡು ಹೋಗಾಕ್ ಬರ್ತೈತಿ. ಕಿರಣ್ ಬಂದ್ರೆ ಕಿರಣನ್ ಕರ್ಕೊಂಡು ಹೋಗಾಕ್ ಬರ್ತೈತಿ. ಈಗ ಇಬ್ರ ಸಜ್ಜಿಗೆ ಹೋಗಿ ನೋಡ್ಕೊಂಡ್ ಬರ್ತೇವಿ.
ಅಲ್ಲ ಅವ್ನ್ ಬ್ಯಾಡ ಅನ್ನಕತ್ತಾನಲ್ಲ ಈಗ, ಎದಕ್ ಇದನ್ನೆಲ್ಲ ಮಾಡಾಕತ್ತಿ ನೀನು? ಅವ್ನ ಮನಸ್ಸಿಲ್ಲ, ಅವ್ನ್ ಅಲ್ಲಿ ಅಂದ್ರೆ ಏನ್ ಮಾಡ್ತಿ ಹಿಂದಾಗಡೆ? ಬ್ಯಾಡ್ ಬಿಡು ಈಗ. ಸುಮ್ಮ ಹೋಗಿ ನೋಡ್ಕೊಂಬರೋದು, ಅವ್ರು ಬರೋದು, ಹಿಂದಾಗಡೆ ಇವ್ ಕಿರಣ್ ಒಲ್ಲೆ ಅನ್ನೋದು ಎದಕ್ ಬೇಕದ್ಲ? ಅವ ಊರಿಗೆ ಬರ್ಲಿ, ಅವ್ನ್ ಕೂಡ ಮಾತಾಡೋಣಂತ. ಮಾತಾಡಿ ಹಿಂದಾಗಡೆ ನೋಡಾಕ್ ಬರ್ತತಿ. ಈಗೆಲ್ಲ ಬ್ಯಾಡಿದ್ದು ಎದಕ್ ಹೊಕ್ಕಿ? ನಾಳೆ ಬ್ಯಾಡ್ ಬಿಡು.
ಹಾ ಚಲೋ ಆತ್ ನೋಡಿ ಇವ್ರದ್ದು. ಬ್ಯಾಡ ಬ್ಯಾಡ ಬ್ಯಾಡ, ಏನ್ ಒಂದು ಚಲೋ ಕೆಲಸ ಮಾಡೋಂಗಿಲ್ಲ, ಎಲ್ಲದಕ್ಕೂ ಅಡ್ಡ ಬಾ ಹಾಕಿ ಬ್ಯಾಡ ಬ್ಯಾಡ ಅಂತ ನಿಂತ್ ಬಿಡ್ತಾರ. ಅವ್ಗೇನ್ ಗೊತ್ತಾಕತ್ರಿ ಈಗ ಸಣ್ಣವದನವ ಇನ್ನ. ಹಾ ಒಲ್ಲೆ ಅಂತಾನವ ಅವ, ಒಲ್ಲೆ ಅಂತಾನ ಅಂತೇಳಿ ಬಿಟ್ಬಿಡ್ದನ. ನೋಡ್ಕೊಂತ ಇರುನು, ಸುಮ್ಮನೆ ಇರಿ ನೀವು. ಬರ್ಲಿ ಊರಿಗೆ, ನಾ ಎಲ್ಲ ಮಾತಾಡ್ತಾನೆ. ನಾ ನಾಳೆ ಹೋಗಿ ನೋಡ್ಕೊಂಡ್ ಬರ್ತೇನೆ ಹುಡುಗಿನ. ಮುಂದೆ ಏನ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಅನ್ನೋದು ನನಗೆಲ್ಲ ಗೊತ್ತೈತಿ. ಈಗ ಸಜ್ಜಿಕ ಹೋಗಿ ನೋಡ್ಕೊಂಡ್ ಬರ್ತಾನೆ, ನೀವೊಬ್ರು ಸುಮ್ಮನೆ ಇರಿ. ಬ್ಯಾಡ ಬ್ಯಾಡ ಅಂತ ಹೇಳಿ ಬೆನ್ನ ಹತ್ಬೇಡ್ರಿ ನನಗೆ. ಆ ಮಗನ್ಕಿಂತ ನಿಮ್ದ ಬಾಳ ಆಗೈತಿ, ಬ್ಯಾಡ ಬ್ಯಾಡ ಅಂತ ನಿಂತ ಬಿಟ್ಟಾರ ನೋಡು. ನಾ ಹೋಗಕಿನ ನಾಳೆ ಹೇಳಿ ಬಂದನಿಗೆ ರತ್ನೋಗ ನಾಳೆ ಹೋಗುಣ ಅಂತೇಳಿ ಹೋಗಿ ನೋಡ್ಕೊಂಡ ಬರ್ತಾನೆ.
ಹ್ಮ್ ನಾ ಇಷ್ಟು ಹೇಳಿದ್ರು ನೀ ಏನ್ ಕೇಳುವಂಗಿಲ್ಲ. ಆ ತಗೋ, ಏನ್ ಮಾಡ್ತೀಯ ನೋಡು. ಆ ಹ್ಞೂ ಅನ್ನೋದಿಲ್ಲ, ನೀ ಬಿಡುದಿಲ್ಲ. ಏನ್ ಮಾಡ್ತೀರ ನೋಡ್ ತಾಯಿ ಮಗ ಇಬ್ರು, ಏನಾರ ಮಾಡ್ಕೋರಿ.
ಹಾ ಅಷ್ಟಂದ್ ಸುಮ್ಮನೆ ಇದ್ ಬಿಡ್ರಿ ನೀವು, ನನಗೆ ಗೊತ್ತೈತಿ ಏನ್ ಮಾಡ್ಬೇಕಂತೇಳಿ. ಅವೇನು ಒಲ್ಲೆ ಅಂತಾನ ಹಂಗ ಒಲ್ಲೆ ಅಂತಾನ ಅಂತೇಳಿ ಬಿಟ್ರೆ ಅವಾಗ ಸಿಗ್ಬೇಕಲ್ಲ ಮದ್ವಿ ಮಾಡಕ್ ನಿಂತಾಗನ. ಹೆಣ್ಣೇನ್ ರೆಡಿ ಇರ್ತಾವನ ಅವಾಗ ಮಾಡ್ಕೋತೇವ ಅಂದ್ಗುಟ್ಲೆ ಸಿಗಾಕ. ನನಗೆಲ್ಲ ಗೊತ್ತೈತಿ ಏನ್ ಮಾಡ್ಬೇಕು ಅನ್ನೋದು, ನಾ ಎಲ್ಲ ಮಾಡ್ತೇನಿ, ನೀವು ಸುಮ್ಮನೆ ಇರು.
ಆತ್ ಬಿಡು, ಸುಮ್ನೆ ಇರ್ತಾನಿ. ನನಗೆ ಎದಕ್ ಬೇಕಾಗೈತಿ? ಏನಾರ ಮಾಡ್ಕೋರಿ ತಾಯಿ ಮಗ. ನಾ ಏನಾರ ಹೇಳಾಕ್ ಬಂದ್ರ ಸುಮ್ನೆ ಇರ್ ಸುಮ್ನೆ ಇರ್ ಅಂತೀನಿ ನೀನು. ನಾ ಏನು ಹೇಳುದೇ ಇಲ್ಲ ತಗೋ, ಏನ್ ಮಾಡ್ತೀಯ ನೋಡು, ನಿನಗ ಬಿಟ್ಟಿದ್ದು.
ಹ್ಮ್ ಅಷ್ಟಂದ ಸುಮ್ಮನೆ ಇರ್ ನೀವು, ನನಗ ಬಿಟ್ಟಿದ್ದೆ, ನಾ ಎಲ್ಲ ಮಾಡ್ತೇನಂತ ಸುಮ್ಮನೆ ಇರ್ ನೀವು. ಮರುದಿನ ನಾಗಕ್ಕ ನಾಗಕ್ಕ ಬನ್ನಿ ರತ್ನವ ಬನ್ನಿ. ನಾನು ಕಾಯಕತ್ತಿದ್ನಿವ ಮತ್ ನಮ್ಮ ಮನ್ಯಾಗನ ಬರ್ತಾಳೆ ನಾಗವಕ್ಕ ಅಂತೇಳಿ, ನೀನು ಬರ್ಲಿಲ್ವಾ? ಅದಕ್ಕ ನಿಮ್ಮ ಮನಿ ಕಡೆನ ಬಂದ್ ನೋಡು. ಹೊತ್ತಾತ್ ಬಾರ, ಬಸ್ ಬರ್ತತಿ. ಇಲ್ಲ ರತ್ನವ, ಅತ್ತ ಬರ್ಬೇಕ ನಿಮ್ಮ ಮನಿ ಕಡೆನ. ಒಂದಿಟ ಹಾರಿ ಉಳ್ದಿತ್ತ ಮಾಡ್ಕೊಂತ ನಿಂತ್ ನೀ ಹೊತ್ತ ಆತ್ ನೋಡು. ನೀನ ಬಂದಿದ್ದ ಚಲೋ ಆತು. ನಡಿ ನಡಿ, ಬಸ್ ಬರ್ತತಿ, ಹೊತ್ತ ಆತ್. ಅಂದಂಗ ಬಾಳೆಹಣ್ಣು ಹೂವು ಅಲ್ಲೇ ತಗೊಳ್ಳೋ ನಡಿವ ಮಾರ್ಕೆಟ್ನ್ಯಾಗ. ಬಾಸ್ಕೆಟ್ ತಗೊಂಡನೆ, ಅಲ್ಲೇ ತಗೊಂಡು ಹೋಗುನಂತ. ಹ್ಞೂ ನಾಗವಕ್ಕ, ಅಲ್ಲೇ ತಗೊಳ್ಳೋಣ ಬಾ. ಅಲ್ಲೇ ಬಸ್ ಇಳದಿಂದ ಅಲ್ಲೇ ಬಾಜುಕ ಹಚ್ಚಿರ್ತಾರಲ್ಲ, ಅಲ್ಲೇ ತಗೊಂಡು ಅಲ್ಲೇ ಹತ್ತಾಕ್ ಬರ್ತತ್ತ. ಹ್ಮ್ ಹ್ಮ್ ಅಲ್ಲೇ ತಗೊಳ್ಳೋನು. ಅಂದಂಗ ಆಧಾರ್ ಕಾರ್ಡ್ ಇಟ್ಕೊಂಡಿಲ್ಲ ಮತ್ತ? ಹ್ಞೂ ನಾಗವಕ್ಕ ಇಟ್ಕೊಂಡನಿ. ಏನ್ ಮರ್ತರು ಅದನ್ನ ಮರಿಂಗಿಲ್ಲ ನೋಡುವ. ಇಟ್ಕೊಂಡನ್ ಮತ್ತೆ ನೀ ತಗೊಂಡಿಲ್ಲ ಆಧಾರ್ ಕಾರ್ಡ್? ಹ್ಮ್ ನಾನು ತಗೊಂಡ. ನಡಿ ನಡಿ ನಡಿ, ಹೊತ್ತಾತ್ ಬರು ಹೊತ್ತಾತ್ ಈಗ ಬಸ್ ಹೋಗೇ ಬಿಡು ನಡಿ.
ಬಸ್ ಹೋತ ಏನ್ ಮಾಡ್ತಾರತ್ನವ? ಇನ್ನ ಹೋಗಿರ್ದಲ್ ಬಾರೆ ನಾಗವಕ್ಕ, ಇನ್ನ ಹದಿನೈದು ಇಪ್ಪತ್ತು ನಿಮಿಷ ಐತಿ. ಅದಂಗ ಹೊಕ್ಕಾನ ಇಟ್ಲಗುವ, ಇನ್ನ ಟೈಮ್ ಐತ್ ಬಾ. ಇತ್ತಾಗ ಹೊಂಟ್ರಲ್ರ? ಎಲ್ಲಿ ಹೊಂಟಿರಿ? ಪ್ಯಾಟಿಗೆ ಹೊಂಟಿರನ? ಬಾಸ್ಕೆಟ್ ಹಿಡ್ದಾಳು ನಾಗವ್ವ. ಹಾ, ಪ್ಯಾಟಿಗೆ ಹೊಂಟಿರನ? ಇವ ಈ ಮುದಿಕ್ ಬಂದ್ ಜೋಡಾತಲೇವ. ಬಸ್ ಹತ್ತ ಬಸ್ ಹಕ್ಕತ್ತೆ ಅಂತೇಳಿ ನಾ ಅವಸರ ಮಾಡಕತ್ರ ಈ ಮುದಿಕ್ ನಿಂತು ನೋಡಿ ಮಾತಾಡ್ಸ್ಕೊಂತ. ಹೆಣ್ ನೋಡಕ್ ಹೊಂಟೇಬೆ? ಏನ ಹಣ್ ತರಾಕ್ ಹೊಂಟಿರಿ? ಪ್ಯಾಟಿಗೆ ಹೊಂಟಿರನ ಹಣ್ ತರಾಕ? ಅಯ್ಯೋ ಚಲೋ ಆತಡಿ. ನಂಗೂ ಒಂದ್ ಡಜನು ಬಾಳೆಹಣ್ಣು ಬೇಕಾಗಿದ್ವು. ಹ್ಮ್, ಆ ಸಂಗ್ಯಾನ ಅಂಗಡಿಗೆ ಹೋಗಿದ್ನಿವ, ಬಾಳೆಹಣ್ಣಿಲ್ಲ ಅಂತ ನೋಡದ್ರ ಅಂಗಡ್ಯಾಗ. ಅಲ್ಲ, ಬ್ಯಾಸ್ಗಿ ದಿನ ಇದು, ಮಂದಿ ಬಾಳೆಹಣ್ಣು ತಿಂತಾರವ. ಆ ಬಾಳೆಹಣ್ಣು ತಿಂದ್ರ ತಂಪಕ್ಕ ತಂದಿ ದೇಹಕ್ಕ. ಅಂತದ್ ಇಡ್ಬೇಕಿಲ್ಲ, ಬಾಳೆ ಬಾಳೆಹಣ್ಣು ಇಡ್ಬೇಕಿಲ್ಲ ಬ್ಯಾಸ್ಗಿ ದಿನಕ್ಕ? ಆ ಹಣ್ಣಿಲ್ ಬೇ ಬಾಳೆಹಣ್ಣಿಲ್ಲ ಅಂತಾನ. ಎಂತ ಅಂಗಡಿ ಐತೆ ಏನೈತೆ, ಯಾವಾಗ ಹೋದ್ರು ಆದಿಲ್ಲ ಇದಿಲ್ಲ. ನಾ ಕೇಳಾಕ್ ಹೋಗಿದ್ದು ಇರುದೇ ಇಲ್ಲ ಬಾಳೆಹಣ್ಣು ಅಂಗಡ್ಯಾಗ, ಸಂಗ್ಯಾನ ಅಂಗಡ್ಯಾಗ. ರತ್ನವ, ಇದೇನೇವ ಮುದುಕಿ? ಅಲ್ಲ, ಬಸ್ ಹೊಕ್ಕತ್ತಂತೇಳಿ ನಾವು ಅವಸರ ಮಾಡ್ಕೊಂತ ಬಂದೀವಿ. ಈ ಮುದುಕ್ ನೋಡ್ದ ಹೆಣ್ ನೋಡಾಕ್ ಹೊಂಟೇವ ಅಂದ್ರ ಹಣ ತರಾಕ್ ಹೊಂಟೀರಿ ಅಂತತಿ. ಒಂದ್ ಕೆಲಸ ಮಾಡ ರತ್ನವ, ಈಗ ಪ್ಯಾಟಿಗೆ ಹೊಂಟಿಯಲ್ಲಿ ನೀನು ನನಗೊಂದು ಜನ ಬಾಳೆಹಣ್ಣು ತಂದ್ ಬಿಡು, ಬಂದ್ ನಿನ್ನ ರೊಕ್ಕ ಕೊಡ್ತಾನಂತ. ಎರಡ್ ನೂರ್ದು ನೋಟ್ ಐತಿ, ಚಿಲ್ಲರ್ ಇಲ್ಲ. ಹ್ಮ್, ಅದಕ್ಕ ನೀನು ತಗೊಂಬಾ, ಎಟ್ಟಕತ್ ನೋಡು, ತಗೊಂಬಾ ಒಂದ್ ಡಜನ್, ನಾನು ಬಂದ್ ನಿನ್ ರೊಕ್ಕ ಕೊಡ್ತಾನಂತ. ಯವ್ವ, ಹೆಣ್ಣು ನೋಡಾಕ್ ಹೊಂಟೇವ ಅಂತೇಳಿ ಒಂದ್ ಮಾತು ಅಂದಿದ್ದಕ್ ಮುದುಕಿದ ನೂರ್ ಮಾತ್ ಮಾತಾಡಕತ್ತ. ಬಾಳೆ ಅಂತ ತರ್ಬೇಕಂತ ಕಿವ್ಯಾಗ ಒದ್ರಿ ಹೇಳ್ತಂತ ಈಕಿಗೆ. ಹಣ್ಣು ತರಾಕ್ ಹೊಂಟಿಲ್ಲ, ಹೆಣ್ಣು ನೋಡಾಕ್ ಹೊಂಟೇವ ಅಂತೇಳಿ ಅವಾಗರ ಬಿಡ್ತಾಳ ನಮ್ಮನ್ನ. ಯಮ್ಮ, ನಾವು ಹಣ್ಣು ತರಾಕ್ ಹೊಂಟಿಲ್ಲ ಪ್ಯಾಟಿಗೆ, ಹೆಣ್ ನೋಡಾಕ ಹೆಣ್ ನೋಡಾಕ್ ಹೊಂಟೇವಿ. ನಾಗವನ್ ಮಗಗ ಹುಡುಗಿ ನೋಡಾಕ್ ಹೊಂಟೇವಿ. ಅಯ್ಯ ಹೌದನ, ಹೆಣ್ ನೋಡಾಕ್ ಹೊಂಟಿರನ? ನನಗ ಹಣ್ಣು ತರಾಕ್ ಹೊಂಟೇವಿ ಅನ್ನಂಗಾತ್ವ, ಅದಕ್ಕ ಒಂದ್ ಡಜನ್ ಬಾಳೆ ಹಣ್ಣು ತಗೊಂಬರ್ಲಿ ಅಂತ ಹೇಳಿ ನಾನು. ಹ್ಮ್, ಹೆಣ್ ನೋಡಾಕ್ ಹೊಂಟಿರನ ನಾಗವನ್ ಮಗಗ? ಆ, ಚಲೋ ಆತ್ ಬಿಡು. ಹೆಣ್ ನೋಡಾಕ್ ಹೊಂಟಿರನ? ಅಲ್ಲರ್ಲೆ, ನೀವಿಬ್ರ ಹೊಂಟಿರಲ್ಲ, ಹಿರಿಯರ್ನ ಯಾರು ಕರ್ಕೊಂಡು ಹೋಗುದಿಲ್ಲನ? ಅಲ್ಲ, ಅದೇಂಗ್ ಹೆಣ್ಣು ಗಂಡಿಂದ ಇದನ್ ಮಾಡ್ತೀರಿ ನೀವು ಅಂತ ನಾನು. ಹಿರಿಯರಿಲ್ಲ ಕಿರಿಯರಿಲ್ಲ, ಏನ್ ಇಬ್ರ ಹೊಂಟಿರಲ್ಲ? ಅಯ್ಯಯ್ಯ, ಹಿರೇ ಮನ್ಸಾಳಾಗಿ ಊರಾಗ ಬೇಕಾದ್ರೆ ನಾನು ನನಗರ ಹೇಳ್ಬೇಕಿಲ್ಲ, ನಾನಾರ ಬರ್ತಿದ್ನಿ. ಈಗೇನಾಗಿಲ್ಲ ಬಿಡ್ರಿ, ಆ, ಈಗೇನಾಗಿಲ್ಲ, ನಾ ಬರ್ತೇನೆ ನಡ್ರಿ. ಆ, ಹೆಂಗಿದ್ರು ನೀವಿಬ್ರ ಹೊಂಟಿರಿ, ಹಂಗೆಲ್ಲ ಹೋಗ್ಬಾರ್ದು, ಹಿರಿಯರ್ನ ಕರ್ಕೊಂಡು ಹೋಗ್ಬೇಕು. ಹೆಣ್ಣು ಗಂಡಿನ ವಿಷಯ ಅವು, ಹಿರಿಯರ್ ಬೇಡ ನಿಮಗ್ ಮಾತಾಡಕ ಕಾತಾಡಕ. ಇಬ್ರ ಹೋಗಿ ನೋಡಿ ಬರ್ತೀರನ? ನಡ್ರಿ ನಡ್ರಿ, ನಾನು ಖಾಲಿ ಅದನಿ, ಬರ್ತೇನೆ ನಡ್ರಿ. ಏನ ಈ ಮುದಿಕ್ ಬರ್ತಾಳ? ಯವ್ವ ರತ್ನವ, ಏನೈಕಿ? ಅದಂತನೇನಾಗವಕ್ಕ, ಈಕೇನ್ ಮುದುಕಿ ಅಲ್ಲ, ಒಂದ್ ಮಾತು ಹೆಣ್ಣು ನೋಡಾಕ್ ಹೊಂಟೆ ಒಂದ್ ಗುಟ್ಲೆ ಬೆನ್ನ ಹತ್ತಿಳ ನಾನು ಬರ್ತೇನಂತೇಳಿ. ನೀವೇನ್ ಚಿಂತೆ ಮಾಡ್ಬೇಡ್ಲಿ, ಬಸ್ ಚಾರ್ಜ್ ಕೊಡ್ಬೇಕಂತೇಳಿ ಆಧಾರ್ ಕಾರ್ಡ್ ಐತ್ ನಂದು. ಆ, ನಂದು ಎಲ್ಲಡ್ಕಿ ಚೀಲದಾಗ ಇಟ್ಕೊಂಡ ಬಿಟ್ಟಿರ್ತಾನೆ ಯಾವಾಗಿದ್ರು ಆಧಾರ್ ಕಾರ್ಡ್. ಹಾ, ನಡ್ರಿ ನಡ್ರಿ, ಹೊತ್ತಕತಿ, ಬಸ್ ಹೋಗೈತ್ ಕೆಳಗ. ಹಾ, ಬರ್ತತಿನ್ ಹೊಳ್ಳಿ, ಹೋಗುನ್ ಬರ್ರಿ ಬರ್ರಿ. ಲಗುನ, ಏನ್ ಮಕ ಮಕ ನೋಡ್ಕೊಂತ ನಿಂತ್ರಲ್ಲ, ಬರ್ರಿ, ಬಸ್ ಬರ್ತತಿ. ಆ ಬಸ್ ಹೋತಂದ್ರ ಮತ್ತ ಒಂದ್ ತಾಸ್ ನಿಂದಿರ್ಬೇಕು, ಹೊತ್ತಕತಿ. ಅಲ್ಲಿ ಹೋಗುಡ್ಲೆ ಲೇಟ್ ಆಗುದಿಲ್ಲ, ನಾ ಹುಡುಗಿ ಕಡೆದಾರು ಕಾಕೊಂತ ಕುಂತಿರ್ತಾರ ಯಾವಾಗ ಬರ್ತಾರ ಅಂತ ಹೇಳಿ. ಬರ್ರಿ ಬರ್ರಿ ಲಗುನ, ಹೋಗುನ್ ಬರ್ರಿ ಬರ್ರಿ ಲಗುನ. ರತ್ನವ, ಏನೈದು? ಈ ಮುದಿಕ್ ನಾನು ಬರ್ತಾನಂತ ಜೋಡಾದ್ಲಲ್ಲ, ಹೆಂಗ್ ಮಾಡುದ ಈಗ? ಹ್ಞೂ ನಾಗಕ್ಕ, ನಾನು ಅದಂತನಿ, ಏನ್ ಮಾಡುದ ಈಗ? ಈಕಿ ನೋಡಿರ್ ಬಿಡುವಂಗ ಕಾಣುದಿಲ್ಲ ನಮ್ಮನ್ನ. ಆಧಾರ್ ಕಾರ್ಡ್ ಇಟ್ಕೊಂಡ್ ರೆಡಿಯಾಗಿ ಬಂದಾಳಿಗಕ್ಕಿ. ಬಾರೇವ, ಕರ್ಕೊಂಡು ಹೋಗುನ್, ಮತ್ತೆ ಏನ್ ಮಾಡುದಿನ? ಬೆನ್ನಿಗೆ ಹತ್ತಿದ್ ಬೇತಾಳ್ದಂಗ ಜೋಡಾದ್ಲ ನಮಗ, ಬಿಡುದಿಲ್ಲಕಿ ನಮ್ ಗಂಟಿಗ. ಬರ್ರಿಲೇ, ಬಸ್ ಹೋಗತಿ, ನೋಡ್ಕೊಂತ ನಿಂತ್ರಲ್ಲ, ಬರ್ರಿ ಲಗು ಲಗು. ಹ್ಮ್, ಬಂದ್ವಿ ಬಂದ್ವಿ.
ಎಲ್ಲಿ ಹೋದ್ರಿ ಇವ್ರಿಬ್ರು? ಆ ನಾಗವ್ವ ರತ್ನವ್ವ ಇಬ್ರು ಕೂಡಿ ಬಾಸ್ಕೆಟ್ ಹಿಡ್ಕೊಂಡು ಎಲ್ಲೇ ಹೋದ್ರ ಏನ ಹೆಣ್ ನೋಡಾಕ ಅಂದಂಗ ಕೇಳಿಸ್ ನನಗ. ಬರ್ಬೇಕನ್ನಿ ಅವ್ರು ಮಾತಾಡೋದು ಕೇಳಿಸ್ಕೋಬೇಕನ್ನಿ ಬಂದ. ಆ ಕೆವಡ್ ಮುದಿಕ್ ಒಂದಿತ್ತಲ್ಲ, ಅದಕ್ಕೆ ಬರ್ಲಿಲ್ಲ. ಆ ಮುದಿಕ್ ಏನಾರ ನನ್ ನೋಡಿತ್ತಂದ್ರ ಮತ್ತೆ ನನ್ನ ತಲೆ ಹಿಡಿಸ್ಕೊಂತ ನಿಂದಿರ್ತಿತ್ತ. ಅದಾತ್ಲೆ ಇದಾತ್ಲೆ ಅಲ್ಲಿ ಹೋಗ್ಬೇಕ್ಲೆ ಇಲ್ಲಿ ಹೋಗ್ಬೇಕ್ಲೆ, ಅದನ್ನ ತಂದು ಕೊಡ್ಲೆ ಇದನ್ನ ತಂದು ಕೊಡ್ಲೆ, ಹ್ಮ್ ನಾವೊಂದು ಹೇಳೋದು ಅದೊಂದು ಹೇಳೋದು, ತಲೆ ಹಿಡಿಸ್ಕೊಂಡು ನನಗೆ ಹುಚ್ಚಿನ ಮಾಡಿ ಕೈ ಬಿಡ್ತೈತೆ ಆ ಮುದುಕಿ. ಹಂಗಾಗಿ ಆ ಮುದುಕಿಗೆ ಹೆದರೇ ಬರ್ಲಿಲ್ಲ ನೋಡಿ ನಾನು. ಎಲ್ಲಿ ಹೋದ್ರ ಏನ ಏನ ಹೆಣ್ಣು ನೋಡಾಕ ಅಂದಂಗ ಅನ್ನಿಸ್ತು. ಹಾಂ, ಹೆಣ್ಣು ನೋಡಾಕ ಹೋಗಿರ್ಬೇಕು ಇವ್ರು. ಹ್ಮ್ ನಾಗವ್ವ ರತ್ನವನ್ ಕರ್ಕೊಂಡು ನೋಡಾಕತ್ತಾಳನ ಹೆಣ್ಣು. ಹ್ಮ್ ಅವ್ರ ಸಂಬಂಧಿಕರು ಇರ್ಬೇಕದ. ಮತ್ತೆ ಆಕಿನ್ ಕರ್ಕೊಂಡು ಯಾಕೆ ಹೋಗಿದ್ಲು ರತ್ನವನ್ ಕರ್ಕೊಂಡು? ಆಕೆ ತೋರ್ಸಾತಿರ್ಬೇಕು. ಏನೈತೆ ಏನ ತಿಳ್ಕೊಬೇಕಲ್ಲ ಏನನ್ನೋದು. ತಿಳ್ಕೊಳ್ಳೋಣ ತಿಳ್ಕೊಳ್ಳೋಣ, ರತ್ನವನ್ ಕಡೆನ ಬಾಯ್ ಬಿಡಿಸ್ತಾನೆ. ಈಗ ನೋಡಿ ಬರ್ಲಿ, ಆಮೇಲೆ ಕೇಳ್ತೇನೆ ರತ್ನವನ್. ಆಕೆ ಬಾಯ್ ಬಿಟ್ಟು ಹೇಳ್ತಾ ಏನಾತು ಹೆಂಗಾತು ಅಂತೇಳಿ. ಯಾ ಹೆಣ್ಣು ಯಾವ ಊರು ಯಾ ಮಂತನ ಹೆಂಗೆ ತುಡಿಗೆ ಅನ್ನೋದೆಲ್ಲ ಹೇಳ್ತಾಳ. ನೋಡಿ ಬರ್ಲಿ ತಡಿ, ರತ್ನವನ್ ಕಡೆನ ಕೇಳ್ತಾನಂತ. ಹಲೋ ಬೇ, ಹಾಂ ಹೇಳ, ಮತ್ತೇನು ಸಮಾಚಾರ? ಆ ಸುಶೀಲ್ ಮಗಳು ಯಾರ ತಲೆ ಬಂಗಾರ ಸರ ಮಾಡಿಸ್ಕೊಂಡ್ಲು ನೋಡಕಿ.
ಹೌದಾ, ನೀನು ಮಾಡಿಸ್ಕೊಡ್ಬೆ ನನಗೂ.
ಈಯ ಹುಚ್ಚಿ, ಅವ್ರವು ಮಾಡಿಸ್ಕೊಟ್ಟಿಲ್ಲಕಿಗೆ, ಅತ್ತಿ ಮನ್ಯಾಗ ಮಾಡಿಸ್ಕೊಂಡಾಳಕಿ. ಅವ್ರ ಅತ್ತಿ ಗೊತ್ತಿಲ್ದಂಗ ಕದ್ದು ಮುಚ್ಚಿ ರೊಕ್ಕ ಕೂಡಿಟ್ಟ ಮಾಡಿಸ್ಕೊಂಡಾಳಕಿ. ನೀನು ಅದಿ ನೋಡು, ಎದಕ್ಕೂ ಉಪಯೋಗ ಇಲ್ಲ. ನಿನಗಿಂತ ಹಿಂದಾಗಡೆ ಮದುವೆ ಆಗಿತ್ತಕಿದು. ಈಗಾಗಲೇ ಯಾರ ತೊಲಿ ಬಂಗಾರ ಸರ ಮಾಡಿಸ್ಕೊಂಡ್ಲಕ್ಕಿ. ನೀನು ಮಾಡಿಸ್ಕೋ, ನಿಮ್ಮ ಅತ್ತಿಗೆ ಗೊತ್ತಿಲ್ದಂಗ ರೊಕ್ಕ ತೆಗೆದಿಟ್ಕೊಂಡ ಮಾಡಿಸ್ಕೋ.
ನಮ್ಮ ಅತ್ತಿ ಗೊತ್ತಿಲ್ದಂಗೆ ಮಾಡಿಸ್ಕೋದ? ನಮ್ಮ ಅತ್ತಿ ಕೊಂದ ಹೋಗಿತಾಳ ನನ್ನ. ನಮ್ಮ ಮನ್ಯಾಗ ಸಕ್ರಿ ಡಬ್ಬೆ ಗಿರಿಬಿ ಆಗ್ಬೇಕಂದ್ರು ನಮ್ಮ ಅತ್ತಿ ಕೇಳಾಬೇಕವು. ನನ್ನ ಕೇಳಲು ಯಾವಾಗ ಅದು ಇರಿಬಿ ಅಂತಾಳ ನಮ್ಮ ಅತ್ತಿ. ಅಂತದ್ರಾಗ ಬಂಗಾರ ಸರ ಮಾಡಿಸ್ಕೋಬೇಕನ ರೊಕ್ಕ ತೆಗೆದಿಟ್ಕೊಂಡು? ಹಂಗೇನಾರ ಮಾಡಿನಂದ್ರ ಒದ್ದು ಹೊರಗೆ ಹಾಕ್ತಾಳ ನೋಡು. ಬಂದಲ್ಲೇ ಸೆಟ್ಲ್ ಆಗ್ಲೆ ನಾನು ನಿಮ್ಮ ಮನ್ಯಾಗನ.
ಯವ್ವ ತಾಯಿ, ನೀ ಬಂದಿಲ್ಲ ಏನ್ ಸೆಟ್ಲ್ ಆಗೋದ್ ಬೇಡ ಯವ್ವ, ನೀ ಬರಕ ಹೋಗ್ಬೇಡ ನಮ್ಮ ಮನಿಗೆ. ಏನಾರ ಮಾಡ್ಕೋ, ಮಾಡಿಸ್ಕೊಂಡಾರ ಮಾಡಿಸ್ಕೋ, ಬಿಟ್ಟಾರ ಬಿಡು. ನಿಮ್ಮ ಅತ್ತಿ ಬಲ ನೀ ಬಲ.
ಹಂಗಲ್ ಬೇವ, ಕೇಳಿಲ್ಲ ಒಂದಿಟ.
ನಂದು ಹಾರೈತೆವ ಈಗ, ಆಮೇಲೆ ಮಾಡ್ತಾನಂತ ತಗೋಣ, ಇಡು ಫೋನ್.
ಹಲೋ ಬೇ, ಹಲೋ, ಕೇಳಿಲ್ಲ ಒಂದಿಟ ನಾ ಮಾತಾಡುದೆ. ಕಟ್ಟ ಮಾಡ್ಯೋಳ ನೈಕಿ. ಮಗಳನ್ನು ಪ್ರೀತಿ ಇಲ್ಲ ನೋಡ್ ನಮ್ಮ ಅವ್ಗ. ಕಟ್ಟ ಮಾಡ್ತಾಳ. ಅಲ್ಲಿ ಬರ್ತಾನಂದ್ರೆ ಸಾಕು, ಫೋನ ಕಟ್ ಮಾಡ್ತಾ, ಮಾತಾಡೋದೇ ಇಲ್ಲ ನನ್ ಕೂಡ. ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡಾಕತ್ತೀರಲ್ಲ, ಎಲ್ಲರೂ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ರಿ ಪ್ಲೀಸ್, ದಯವಿಟ್ಟು ಹೇಳ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ದಿನ ದಿನ ಹೊಸ ಹೊಸ ವಿಡಿಯೋ ಹಾಕ್ತೇವ್ರಿ, ನೋಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. Thank you ರೀ.
ಎಲ್ಲಿಗೆ ಹೊಂಟೆ ಮನಿ ಕದ ಹಾಕೊಂಡ?
ಕೇಳಿದ್ರೆ ಕೇಳಿದ್ರೆ ಎಲ್ಲಿ ಹೊಂಟೆ ಅಂತ ಹೇಳಿ ಬೆಕ್ಕಡ್ಡ ಬಂದಂಗ ಚಲನ ಮಾಡ್ತಿರಲ್ಲ, ಎಲ್ಲರ ಹೊಂಟ್ರೆ ಎಲ್ಲಿ ಹೊಂಟಿ ಅಂತ ಹೇಳಿ. ಏನ್ ಒಂದಿಟ್ಟು ಎಲ್ಲಿಗೂ ಹೋಗಂಗಿಲ್ಲ, ಎಲ್ಲ ವರದಿನೂ ನಿಮ್ಮ ಮುಂದೆ ಒಪ್ಪಿಸೇ ಹೋಗ್ಬೇಕನ?
ನಾ ಕೇಳಿದ್ದೊಂದ್ ಮಾತ, ಎಲ್ಲಿಗೆ ಹೊಂಟಿ ಅಂತೇಳಿ, ಅದಕ್ಕಿಷ್ಟು ಮಾತಾಡ್ತೀಯಲ್ಲ.
ಹೌದು ಹೌದು, ನನ್ನ ಮಾತೊಂದ ಕೇಳಿಸ್ತೈತೆ ನಿಮಗೆ. ನಾ ಭಾಳ ಮಾತಾಡ್ತೇನೆ ಅನ್ನೋದೊಂದ ನೋಡಿ ನಿಮ್ಮ ತಲೆಯಾಗಿರೋದು. ಅದು ಇಲ್ಲೇ ನಿಂಗಕ್ಕನ ಮನೆ ಕಡೆ ಹೊಂಟನಿ. ನೀನು ಭೇಟಿ ಆದಾಗ ಒಂದೆರಡು ಮಾವಿನಕಾಯಿ ಕೊಡ್ತಾನಿ ಬಾ ಮನೆ ಕಡೆ ಅಂದಿದ್ಲ, ಅದಕ್ಕೆ ಹೋಗಿ ಬರ್ತಾನಂದೈಟ.
ಹ್ಮ್ ಹೌದನ? ಹ್ಞೂ, ಹೋಗಿ ಇಸ್ಕೊಂಡ್ ಬಾ, ಅಲ್ಲೇ ಕುಂದ್ರಬೇಡ, ಮಾತು ಹಚ್ಕೊಂಡ ಲಗುನ ಬಾ ಹೊಳ್ಳಿ.
ಹ್ಮ್ ಹೆಣ್ಣು ಗಂಡು ಮಾಡಕ್ ಹೊಂಟೇನ್ ನೋಡ್ ನಾಳೆ. ಅವ್ರ ಮುಂದೆ ಹೇಳ್ಕೊಂತ ಮಾತಾಡ್ಕೊಂತ ಕುಂತ್ ಬಿಡ್ತಾನೆ. ನಮ್ಮ ವಂಶ ಹಂಗ, ನಮ್ಮ ವಂಶ ಹಿಂಗ, ಈ ಹುಡುಗ ಅಕ್ಕಿನ್ ಕೊಡ್ರಿ, ಅಕ್ಕಿಗೆ ಇವ್ನ್ ಕೊಡ್ರಿ ಅಂತ ಹೇಳಿ. ಹೆಂಗ್ ಮಾತಾಡ್ತಿರಲ್ಲ, ಅಲ್ಲೇ ಕುಂದ್ರಬೇಡ್ರಂತ. ಹೋಗಿ ಒಂದಿಟ್ ಕುಂತ ಮಾತಾಡಿ ಇಸ್ಕೊಂಡ್ ಬರ್ಬೇಕು. ಹಂಗ ಹೋಗಿ ಮಾವಿನಕಾಯಿ ಕೊಡುವ ಅಂದ್ರ ಕೊಡ್ತಾಳ ಆಕಿ, ಮಾತಾಡ್ಬೇಕಲ್ಲಿ ಹೋಗಿ. ನಾ ಏನು ನನಗ್ ತರಾಕ್ ಹೊಂಟಿಲ್ಲ ಅವನ, ನಿಮಗ ತರಾಕ್ ಹೊಂಟೇನಿ. ಬಸರ್ ಹೆಣ್ಮಕ್ಳಂಗ ಒಂದ್ ಊಟಕ್ಕೆ ಎರಡು ಉಪ್ಪಿನಕಾಯಿ ಕೇಳ್ತಿರಲ್ಲ, ನಿಮಗ ಅವು.
ಆತ್ ಬಿಡ ಮಾರಾಯ್ತಿ, ನೀನ್ ಕೇಳಿದ್ದ ತಪ್ಪಾತ್. ನಾನು ಹೋಗಿ ಯಾರ್ದಾರ ಮನಿಗೆ ಹೋಗು, ಮಾತಾಡ್ಕೊಂತಾರ ಕುಂದ್ರ. ಎಷ್ಟೊತ್ತಿಗರ ಬಾ, ನಾನು ಕೇಳುದೇ ಇಲ್ಲ ನೀನು.